ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಪಂಚಕರ್ಮ ಚಿಕಿತ್ಸೆಯ ಮಹತ್ವ, ಪಂಚಕರ್ಮ ಚಿಕಿತ್ಸೆಯನ್ನು ಯಾಕೆ ತೆಗೆದುಕೊಳ್ಳಬೇಕು, ಯಾವೆಲ್ಲ ರೋಗಗಳನ್ನು ನಿವಾರಣೆ ಮಾಡೋದ್ರಲ್ಲಿ ಪಂಚಕರ್ಮ ಚಿಕಿತ್ಸೆ ಬಹಳ ಪ್ರಧಾನವಾಗಿರ್ತಕ್ಕಂಥ ಕಾರ್ಯವನ್ನು ವಹಿಸುತ್ತೆ ಅನ್ನೋದನ್ನು ನೋಡೋಣ. ಆತ್ಮೀಯರೇ, ಪಂಚಕರ್ಮ ಚಿಕಿತ್ಸೆ ಅಂತ ಹೇಳಿದ್ರೆ 5 ಪ್ರಧಾನವಾಗಿರ್ತಕ್ಕಂಥ ಶೋಧನ ಚಿಕಿತ್ಸೆಗಳನ್ನು ಪಂಚಕರ್ಮ ಚಿಕಿತ್ಸೆ ಅಂತ ಕರೀತಾರೆ. ಒಂದು ವಮನ, ಎರಡನೇದು ವಿರೇಚನ, ಮೂರನೇದು ಬಸ್ತಿ, ನಾಲ್ಕನೇದು ರಕ್ತ ಮೋಕ್ಷಣ, ಐದನೇದು ನಸ್ಯ ಅಂತೇಳಿ 5 ಚಿಕಿತ್ಸೆಗಳು ಬರ್ತವೆ. ಈ 5 ಚಿಕಿತ್ಸೆಗಳಿಂದ ಶರೀರದ ಶುದ್ಧೀಕರಣ ಮಾಡಲಾಗ್ತದೆ. 5 ಚಿಕಿತ್ಸೆಗಳನ್ನು ಒಬ್ಬರಿಗೆ ಕೊಡೋದಿಲ್ಲ, ಅವರವರ ಪ್ರಕೃತಿ ಅನುಸಾರವಾಗಿ, ಆ ಒಂದು ದೋಷ ಧಾತುಗಳ ಒಂದು ವ್ಯವಸ್ಥೆಗೆ ಅನುಗುಣವಾಗಿ, ರೋಗ ಅನುಸಾರವಾಗಿ ಆ ಒಂದು ಚಿಕಿತ್ಸೆಗಳನ್ನು ನಿರ್ಧಾರ ಮಾಡಲಾಗ್ತದೆ. ಮುಖ್ಯವಾಗಿ ವಾತ ರೋಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿಗೆ ಹೆಚ್ಚಾಗಿ ಬಸ್ತಿ ಚಿಕಿತ್ಸೆಗಳನ್ನು ಮಾಡ್ತಾರೆ. ಪಿತ್ತ ರೋಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ರೋಗಗಳಿಗಾಗಿ ಹೆಚ್ಚಾಗಿ ವಿರೇಚನ ಚಿಕಿತ್ಸೆಗಳನ್ನು ಮಾಡ್ತಾರೆ. ಕಫ ರೋಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳ ನಿವಾರಣೆ ಮಾಡಲಿಕ್ಕೆ ಹೆಚ್ಚಾಗಿ ಆ ಒಂದು ವಮನ ಚಿಕಿತ್ಸೆಗಳನ್ನು ಮಾಡ್ತಾರೆ. ಕೆಲವೊಮ್ಮೆ ಪಿತ್ತ ಇರಬೇಕಾದ್ರೂ ವಮನ ಮಾಡಲಾಗ್ತದೆ, ಕೆಲವೊಮ್ಮೆ ಕಫ ಇರಬೇಕಾದ್ರೂ ವಿರೇಚನ ಮಾಡಲಾಗ್ತದೆ, ಕೆಲವೊಮ್ಮೆ ವಾತ ಇರಬೇಕಾದ್ರೂ ವಿರೇಚನ ಮಾಡಲಾಗ್ತದೆ. ಹೀಗೆ ವಿಭಿನ್ನ ಪ್ರಕಾರದಲ್ಲಿ ಅವುಗಳ ಚಿಕಿತ್ಸೆಗಳನ್ನು ಮಾಡ್ತಾರೆ. ಆದರೆ ಪ್ರಧಾನವಾಗಿ ಈ ರೀತಿಯಾಗಿ. ಹಾಗೂ ನಸ್ಯ ಚಿಕಿತ್ಸೆನ ಶಿರೋರೋಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು, ಕತ್ತು ನೋವಿನ ಸಮಸ್ಯೆ, ಊರ್ಧ್ವಾಂಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿಗೆ ಮುಖ್ಯವಾಗಿ ನಸ್ಯ ಚಿಕಿತ್ಸೆಯನ್ನು ಮಾಡ್ತಾರೆ. ಈ ವೆರಿಕೋಸ್ ವೇನು ಇಂಥ ಎಲ್ಲಾದರೂ ಇನ್ಫೆಕ್ಷನ್ಗಳು, ಬ್ಲಾಕೇಜಸ್ಗಳನ್ನು ತೆಗಿಲಿಕ್ಕೆ ರಕ್ತ ಮೋಕ್ಷಣ ಚಿಕಿತ್ಸೆಯನ್ನು ಮಾಡ್ತಾರೆ. ಹೀಗೆ ಪಂಚಕರ್ಮ ಚಿಕಿತ್ಸೆಯಿಂದ ಶೋಧನ, ಶಮನ ಇವೆಲ್ಲ ಆಗ್ತವೆ. ಬಹಳ ಮುಖ್ಯವಾಗಿ ಸಂಧಿವಾತ ಇರ್ತಕ್ಕಂಥವ್ರಿಗೆ, ಆಮವಾತ, ರೊಮಟಾಯ್ಡ್ ಆರ್ಥರೈಟಿಸ್, ಆಸ್ಟಿಯೋ ಆರ್ಥರೈಟಿಸ್ ಇರ್ತಕ್ಕಂಥವ್ರಿಗೆ ಪಂಚಕರ್ಮ ಬಹಳ ಮುಖ್ಯ ಆಗ್ತದೆ. ಪಂಚಕರ್ಮದಿಂದ ಆ ಸಮಸ್ಯೆಯಿಂದ ತುಂಬ ಒಳ್ಳೆಯ ಒಂದು ಚಿಕಿತ್ಸೆಯಿಂದ ಆ ಸಮಸ್ಯೆಯನ್ನು ಕೆಲವೊಮ್ಮೆ ರಿವರ್ಸು ಮಾಡಬಹುದು. ತುಂಬ ಜನರಿಗೆ ರಿವರ್ಸ್ ಆಗುತ್ತೆ. 90% ಜನರು ಈ ಒಂದು ಸಮಸ್ಯೆಯಿಂದ ಪಾರಾಗ್ಬೋದು ಪಂಚಕರ್ಮ ಚಿಕಿತ್ಸೆಯಿಂದ ಸರಿಯಾಗಿ ಆಯುರ್ವೇದ ಔಷಧಿ ತೆಗೆದುಕೊಳ್ಳೋದ್ರಿಂದ. ಹಾಗೂ BP, sugar, ಆಮೇಲೆ ನರದೌರ್ಬಲತೆಯಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಪಂಚಕರ್ಮ ಭಾಳ ಒಳ್ಳೆಯದು. ಲಕ್ವ ಹೊಡೆದಿರೋರಿಗೆ, ಸ್ಟ್ರೋಕ್ ಆಗ್ತಂಥ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಸ್ಟ್ರೋಕ್ ಆಗಿರೋರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಚಿಕಿತ್ಸೆ ಅಂದರೆ ಪಂಚಕರ್ಮ ಚಿಕಿತ್ಸೆ. ಮೊದಲಿನ ಥರನೇ ಅವರು ರೆಡಿ ಆಗಿಬಿಡ್ತಾರೆ ಒಂದು ವರ್ಷದ ಒಳಗಡೆ ಬಂದರೆ. ಆಮೇಲೆ ಪಂಚಕರ್ಮ ಚಿಕಿತ್ಸೆಯಿಂದ ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳನ್ನು, ಅದರಲ್ಲೂ ಪಿಡ್ಸ್ ಆಗಿರ್ಬೋದು, ಆಮೇಲೆ ಮೈಗ್ರೇನ್ ತಲೆನೋವಿನ ಸಮಸ್ಯೆ ಆಗಿರ್ಬೋದು ವಿಪರೀತವಾಗಿ, ಆಮೇಲೆ ಮಾನಸಿಕ ರೋಗಗಳಿಂದ ಬಳಲ್ತಾ ಇರ್ತಕ್ಕಂಥವ್ರು, ಡಿಪ್ರೆಷನ್, ಎಂಜೈಟಿ ಇಂಥವ್ರಿಗೆ, ಉನ್ಮಾದ, ಅಪಸ್ಮಾರ ಅಂತೆಲ್ಲ ಕರೀತಾರೆ, ಅವ್ರಿಗೆ ಪಂಚಕರ್ಮದಲ್ಲಿ ವಮನ ಬಹಳ ಮುಖ್ಯವಾಗಿ ಒಳ್ಳೆಯ ಚಿಕಿತ್ಸೆ ಆಗಿದೆ. ಹಾಗೆಯೇ ಇನ್ನು ಕೆಲವರಿಗೆ ಒಬೆಸಿಟಿ, ಬೊಜ್ಜು, ಅದು ವಿರೇಚನದಿಂದ ಬಹಳ ಬೇಗ ಕಮ್ಮಿ ಆಗ್ತದೆ, ಬೊಜ್ಜನ್ನು ಕರಗಿಸ್ಬೋದು. ಹಾಗೆಯೇ ಕೆಲವು ಜನ ಮಕ್ಕಳಲ್ಲಿ ಈ ಜೆನೆಟಿಕ್ ಸಮಸ್ಯೆಗಳು ಬಂದಿರ್ತವೆ. ಜೆನೆಟಿಕ್ ಸಮಸ್ಯೆಯಿಂದ ಆ ಒಂದು ಕ್ರೋಮೋಸೋಮ್ಗಳ ವ್ಯತ್ಯಾಸದಿಂದ ಮಕ್ಕಳು ತುಂಬ ಹೈಪರ್ ಆಕ್ಟಿವ್ ಅಥವಾ ಹೈಪೋ ಆಕ್ಟಿವ್ ಅಥವಾ ಹಲವಾರು ನ್ಯೂನತೆಗಳು ಬಂದಿರ್ತವೆ, ನಡೆಯೋಕ್ಕಾಗಲ್ಲ ಮಕ್ಕಳು ತುಂಬ. ಅಂಥ ಮಕ್ಕಳಿಗೆ ಪಂಚಕರ್ಮ ಬಹಳ ಒಳ್ಳೆಯದು. ಹಾಗೂ ನರ ದೌರ್ಬಲ್ಯತೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಚರ್ಮ ವ್ಯಾಧಿಗಳಿಂದ, ಅದರಲ್ಲೂ ಸೋರಿಯಾಸಿಸ್ ಆಗಿರ್ಬೋದು, ಇಚಾಸಿಸ್, ಗ್ಯಾಂಗ್ರೀನ್ ಇಂಥ ಚರ್ಮ ರೋಗಗಳಿಂದ ಸಮಸ್ಯೆಯಿಂದ ಬಳಲ್ತಕ್ಕಂಥವ್ರಿಗೆ ಪಂಚಕರ್ಮ ಬಹಳ ವಿರೇಚನದಲ್ಲಿ ಅವ್ರಿಗೆ ಬಹಳ ಒಳ್ಳೆ ಪರಿಣಾಮ ಬೀರ್ತದೆ, ವಮನ ಮತ್ತು ವಿರೇಚನದಲ್ಲಿ. ಹಾಗೂ ಈ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಪಂಚಕರ್ಮದಲ್ಲಿ ತರ್ಪಣ ಚಿಕಿತ್ಸೆ, ಪುಟಪಾಕ, ಪಿಂಡಿ ಚಿಕಿತ್ಸೆ, ಶೇಖ ಚಿಕಿತ್ಸೆ, ಹೀಗೆಲ್ಲ ಚಿಕಿತ್ಸೆಗಳು ಬರ್ತವೆ. ಅಲ್ಲಿ ಶಾಲಾಕ್ಯ ಅಂತಕ್ಕಂಥ ಒಂದು ವಿಶೇಷವಾಗಿರುವ ವಿಭಾಗನೇ ಬರ್ತದೆ, ಪಂಚಕರ್ಮ ಚಿಕಿತ್ಸಾ ವಿಭಾಗ. ಯಾವುದಕ್ಕೆ? ಕಣ್ಣಿನ ಚಿಕಿತ್ಸೆಗೆ ಅಂತ ಸಪರೇಟ್ ಬರ್ತದೆ. ಅದು ಕಣ್ಣಿನ ರೋಗಗಳಿಗೆ ಆಯುರ್ವೇದ ತರ್ಪಣ ಚಿಕಿತ್ಸೆ ಬಹಳ ಪ್ರಧಾನವಾಗಿರ್ತಕ್ಕಂಥ ಚಿಕಿತ್ಸೆ. ಅದರಿಂದ ತುಂಬ ಜನ ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಈ ಕನ್ನಡಕ ಹಾಕೊಂಡಿರ್ತಾರಲ್ಲ, ಅದನ್ನ ಬಹಳ ಸುಲಭವಾಗಿ ತೆಗೆಸ್ಬೋದು. ಅದು ಪಂಚಕರ್ಮ ಚಿಕಿತ್ಸೆ ಒಂದು ವೈಶಿಷ್ಟ್ಯತೆ. ಈ ಬೇಸಿಗೆ ರಜೆಯಲ್ಲಿ ನಮ್ಮ ಆಶ್ರಮದಲ್ಲಿ ತುಂಬಾ ಜನ ಮಕ್ಕಳಿಗೆ ಈ ತರ ಚಿಕಿತ್ಸೆಗಳನ್ನ ಮಾಡಿಸ್ತಾ ಇರ್ತಾರೆ. ಹಾಗೇನೆ ಪಂಚಕರ್ಮ ಚಿಕಿತ್ಸೆ ಮೂಲ ವಿಜ್ಞಾನ ತಿಳ್ಕೊಬೇಕು ನಾವು. ಒಂದು ಸ್ವಚ್ಛ ಮಾಡ್ತದೆ, ಎರಡನೇದು ಶರೀರವನ್ನ ಸ್ಟ್ರೆಂತ್ ಮಾಡ್ತದೆ, ಮೂರನೇದು ಶರೀರದ ಜೀವಕೋಶಗಳನ್ನ ರೆಜ್ಯುವಿನೇಷನ್ ಮಾಡ್ತದೆ, ರೀಚಾರ್ಜ್ ಮಾಡ್ತದೆ. ಅಂದ್ರೆ ಶರೀರ ಶುದ್ಧೀಕರಣ, ಶರೀರವನ್ನು ರೀಚಾರ್ಜು ಮತ್ತೆ ಶರೀರದ ಒಂದು ಬಲವನ್ನ ಹೆಚ್ಚಿಸ್ತಕ್ಕಂಥ, ಶರೀರದ ದೃಢತೆಯನ್ನ, ಶರೀರದ ಒಂದು ಬೆಳವಣಿಗೆಯನ್ನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ವಿಶೇಷವಾಗಿರುವ ಆಯುರ್ವೇದ ಚಿಕಿತ್ಸೆಗೆ ಪಂಚಕರ್ಮ ಚಿಕಿತ್ಸೆ ಅಂತ ಕರೀತಾರೆ.
ಇದನ್ನ ಸರಿಯಾಗಿ ದೋಷಗಳ, ಧಾತುಗಳ ಒಂದು ಪರಿಸ್ಥಿತಿಯನ್ನು ನೋಡಿಕೊಂಡು ನಾಡಿ ಪರೀಕ್ಷೆಯನ್ನು ಮಾಡಿ ಸರಿಯಾಗಿ ಕೊಟ್ಟರೆ ಮಾತ್ರ ಇದರ ಪರಿಣಾಮ. ತುಂಬಾ ಜನ ಪಂಚಕರ್ಮ ಚಿಕಿತ್ಸೆನ ತುಂಬಾ ಕಮರ್ಷಿಯಲ್ ಆಗಿ ಮಾಡ್ತಾ ಇದ್ದಾರೆ. ಅದನ್ನ ಹಂಗೆ ಯಾಕೆ ಮಾಡ್ತಾರೆ ಅಂತ ನಮಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಆದ್ರೆ ಪಂಚಕರ್ಮದಲ್ಲಿ ಬಹಳ ವಿಶೇಷ ಅಂಶಗಳಿದಾವೆ. ಗುಣವಾಗದ ಕಠಿಣ ರೋಗಗಳು ಅಂತ ಏನ್ ಹೇಳ್ತಾರೆ, ಆಟೋಇಮ್ಯೂನ್ ಡಿಸೀಸ್ ಅಂಥವನ್ನು ಕೂಡ, ಈ ಅಸ್ತಮಾ ಈ ಒಂದೆಲ್ಲ ಸಮಸ್ಯೆಗಳು ಬರ್ತಾವಲ್ಲ ಅಂಥವನ್ನು ಕೂಡ ಸರಿಯಾಗಿ ಮೊದಲು ಶೋಧನಾ ಔಷಧಿ, ಒಂದಿಷ್ಟು ಬಲ್ಯ ಔಷಧಿಗಳನ್ನ ಕೊಟ್ಟು ಆಮೇಲೆ ಪಂಚಕರ್ಮ ಮಾಡೋದ್ರಿಂದ ಅಂಥವನ್ನು ಕೂಡ ಕಮ್ಮಿ ಮಾಡ್ಬೋದು. ಆಟೋಇಮ್ಯೂನ್ ಡಿಸೀಸಲ್ಲಿ ಅರ್ಥರೈಟಿಸು, ಬ್ರಾಂಕೈಟಿಸು ಇಂಥವೆಲ್ಲ ಸಮಸ್ಯೆಗಳು ಬರ್ತವೆ. ಅಂಥವಕ್ಕೆ ಮೊದಲು ಕೆಲವು ಸಂದರ್ಭದಲ್ಲಿ ಸ್ಟ್ರೆಂತ್ ಇಲ್ಲ ಅಂದ್ರೆ ಸ್ಟ್ರೆಂತ್ ಮಾಡಿ ಆಮೇಲೆ ಪಂಚಕರ್ಮ ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಹಲವಾರು ಆಟೋಇಮ್ಯೂನ್ ಡಿಸೀಸ್ಗಳು ಕ್ಯೂರ್ ಆಗಲ್ಲ ಅಂತ ಹೇಳ್ತಾರೆ. ಸೋರಿಯಾಸಿಸ್ ಆಗಿರ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಇವುಗಳಿಗೆ ಪಂಚಕರ್ಮ ಚಿಕಿತ್ಸೆ ಬಹಳ ವಿಶೇಷವಾಗಿರುವ ಒಂದು ಶಕ್ತಿಯಿಂದ ನಮ್ಮ ಶರೀರಕ್ಕೆ ಇಂತಹ ರೋಗಗಳನ್ನ ಬರದಂತೆ ತಡೆಯುವ ಶಕ್ತಿ ತುಂಬುತ್ತದೆ. ಅದಕ್ಕೆ ಈ ಚಿಕಿತ್ಸೆಯನ್ನು ಏನ್ ಮಾಡ್ಬೇಕಂದ್ರೆ ಸರಿಯಾದ ಕ್ರಮದಲ್ಲಿ ನಾವು ಕೊಡೋದಷ್ಟೇ ನಮ್ಮ ಒಂದು ಅನುಭವಕ್ಕೆ ಬಿಟ್ಟಿರ್ತದೆ. ಅಂತ ಚಿಕಿತ್ಸೆಗಳನ್ನ ತಾವು ಪಡ್ಕೊಳ್ಳೋದ್ರ ಮೂಲಕ, ಯಾಕಂದ್ರೆ ಕಾಯಿಲೆಗಳು ಬರದಂತೆನೂ ಕೂಡ ಪ್ರಿವೆನ್ಷನ್ ಆಗಿನೂ ಕೂಡ ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಬೋದು. ನನಗೆ ವರ್ಷಕ್ಕೊಂದ್ಸಲಿ ಹೇಗೆ ಗಾಡಿಗೆಲ್ಲ ಸರ್ವಿಸ್ ಮಾಡಿಸ್ತಿರಲ್ಲ, 3 ತಿಂಗಳಿಗೆ 6 ತಿಂಗಳಿಗೆ ಅಷ್ಟು ಗಾಡಿಗೆ ಅಷ್ಟು ಕೇರ್ ತೆಗೆದುಕೊಳ್ತಾರೆ, ಈ ಬಾಡಿ ಕೇರನ್ನ ತೆಗೆದುಕೊಳ್ತಾ ಇಲ್ಲ ನಾವೆಲ್ಲ. ವರ್ಷಕ್ಕೊಂದ್ಸರಿ ನಾವು ಪಂಚಕರ್ಮ ಚಿಕಿತ್ಸೆಯನ್ನ ಕೂಡ ತೆಗೆದುಕೊಳ್ಬೋದು. ಈಗ ವರ್ಷಕ್ಕೊಂದ್ಸರಿ ಶುದ್ಧೀಕರಣ ಪ್ರೊಸೀಜರ್ನ ನಾವು ಮಾಡ್ತಾ ಹೋದ್ರೆ ನಮಗೆ ಇಂಥ ಯಾವುದೇ ಸಮಸ್ಯೆಗಳನ್ನ ನಾವು ಬರದಂತೆ ತಡಿಬಹುದು. ಬಂದ ಮೇಲೂ ಕೂಡ ಈ ಸಮಸ್ಯೆಗೆ, ಈ ಎಲ್ಲ ಸಮಸ್ಯೆಗಳಿಗೆ ಪಂಚಕರ್ಮ ಚಿಕಿತ್ಸೆ ಬರದಂತೆ ತಡಿಲಿಕ್ಕೂ ಕೂಡ ಶರೀರ ಶುದ್ಧೀಕರಣಕ್ಕೆ ಪಂಚಕರ್ಮ ಚಿಕಿತ್ಸೆನ ನಾವು ತೆಗೆದುಕೊಳ್ಬೋದು ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದನ್ನು ಸರಿಯಾಗಿ ಪರೀಕ್ಷೆ ಮಾಡೋದು ಮತ್ತೆ ಮತ್ತೆ ನಾವು ತಿಳ್ಕೋಬೇಕು. ದೋಷಂ ದೂಷಂ ಬಲಂ ಕಾಲಂ ವಯಂ ಸಾತ್ಮ್ಯ ಅಂತಕ್ಕಂಥ ನಮ್ಮ ಆಯುರ್ವೇದ ವಿಚಾರದಲ್ಲಿನೇ ಅವುಗಳನ್ನ ಸರಿಯಾಗಿ ಪರೀಕ್ಷೆ ಮಾಡಿ ಚಿಕಿತ್ಸೆಯನ್ನು ಕೊಟ್ಟರೆ ಮಾತ್ರ ಸಕ್ಸಸ್ ಆಗುತ್ತೆ, ಇಲ್ಲಾಂದ್ರೆ ಅದು ಸಕ್ಸಸ್ ಆಗೋದಿಲ್ಲ. ಅದರ ಒಂದು ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥ ಕಾರಣಗಳು ಇರ್ತವೆ. ಅದಕ್ಕೆ ಪಂಚಕರ್ಮ ಚಿಕಿತ್ಸೆ ನುರಿತ ಆಯುರ್ವೇದ ವೈದ್ಯರ ಹತ್ರ ತೆಗೆದುಕೊಳ್ಳೋದು ಬಹಳ ಸೂಕ್ತ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನೆಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನಾದ್ರು ಪಂಚಕರ್ಮ ಚಿಕಿತ್ಸೆಯನ್ನ ಕಲಿಬೇಕು, ಥೆರಪಿಸ್ಟ್ಗಳಾಗಬೇಕು, ಪಂಚಕರ್ಮ ಥೆರಪಿಸ್ಟ್ಗಳಾಗಬೇಕು, ಹೆಂಗೆ ಫಿಸಿಯೋಥೆರಪಿಸ್ಟ್ಗಳಿರ್ತಾರೆ ಆ ರೀತಿ ಆಗ್ಬೇಕಂತ ಹೇಳಿದ್ರೆ SSLC PUC ಆಗಿರೋ ಮಕ್ಕಳಿಗೆ ನಾವು ನಮ್ಮ ಆಶ್ರಮದಲ್ಲಿ ಪಂಚಕರ್ಮ ತರಬೇತಿಯನ್ನು ಕೊಡ್ತೇವೆ. ತುಂಬಾ ಕಡಿಮೆ ವೆಚ್ಚದಲ್ಲಿ, ತುಂಬಾ ಕಡು ಬಡವರಿದ್ರೆ ಅವ್ರಿಗೆ ಉಚಿತವಾಗಿನೂ ತರಬೇತಿಯನ್ನು ಕೊಡ್ತೇವೆ. ಹಾಗೇನೆ ಈ ವಿಚಾರ ಎಲ್ಲರಿಗೂ ಶೇರ್ ಮಾಡಿ. ತಾವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಶರಣಾರ್ಥಿ.